ಇದು ಗುರುಸಿದ್ದರಾಮೇಶ್ವರ ಜಯಂತಿಯವರು ಹನ್ನೆರಡನೇ ಶತಮಾನದ ಬಸವಣ್ಣನರ ಸಮಕಾಲೀನರು. ಬಸವಣ್ಣರ ಆಸ್ಥಾನಕ್ಕೆ ಹೋಗಿ ಅನುಭವ ಮಂಟಪದಲ್ಲಿ ಅವರು ಭಾಗಿಯಾಗಿ ವಚನಗಳು ಮತ್ತು ಬಸವಾದಿ ಸತ್ವದ ಬಗ್ಗೆ ಅವರಿಂದ ವಿದ್ಯೆಯನ್ನು ಪಡೆದು ಮತ್ತು ಮಲ್ಲಿಕಾರ್ಜುನ ಶ್ರೀಶೈಲಕ್ಕೆ ಹೋಗಿ ಅಲ್ಲೂ ಸಹ ಅವರ ಆಶೀರ್ವಾದ ಪಡೆದು ನಂತರ ದಕ್ಷಿಣ ಕರ್ನಾಟಕಕ್ಕೆ ಬಂದು ನೊಳಂಬರ ಆಸ್ಥಾನ ಚಾಮರಾಜ ಚಾಮಲಾದೇವಿ ಅಂತ ಅವರು ಇವರು ಗುರುಗಳನ್ನು ಸ್ವೀಕಾರ ಮಾಡಿ, ಮುಖ್ಯವಾಗಿ ನೊಳಂಬರು ಎಂಟನೇ ಸೆಂಚುರಿಯಿಂದ ನಾ ನಾಲ್ಕು ಒಂದು ಹನ್ನೊಂದನೇ ಸೆಂಚುರಿವರೆಗೆ ಈ ಒಂದು ಹದಿನಾರು ಸಾವಿರ ಹಳ್ಳಿಗಳಲ್ಲಿ ಕರ್ನಾಟಕದ ತುಮಕೂರು, ಚಿತ್ರದುರ್ಗ, ಬೆಂಗಳೂರು, ಆಂಧ್ರದ ಚಿತ್ ಅನಂತಪುರ, ಚಿತ್ತೂರು ಮತ್ತು ಧರ್ಮಪುರಿಯಲ್ಲಿ ಅವರು ರಾಜ್ಯಭಾರ ಮಾಡ್ತಾರೆ. ಅವರು ಬೇಸಿಕಲಿ ಕ್ಷತ್ರಿಯರು. ಅವರನ್ನು ಇವರು ಅವರು ಸಿದ್ದರಾಮಣ್ಣ ಅವರ ಫಾಲೋವರ್ ಆಗಿ ಲಿಂಗಾಯತ ಧರ್ಮಕ್ಕೆ ಇದಾಗ್ತಾರೆ. ಅವ್ರದ್ದು ಜಯಂತಿನ ಈ ಪ್ರತಿ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ಸೊ ಈ ಜಯಂತಿ ಸಂದೇಶ ವಚನಗಳ, ಸಾಹಿತ್ಯದ, ಧರ್ಮದ ಬಗ್ಗೆ ಎಲ್ಲ ನಮ್ಮ ಜನಗಳಿಗೆ, ಏನು ನಾಗರಿಕರಿಗೆ ತಿಳುವಳಿಕೆ ನೀಡೋದು ಮತ್ತು ಸಮಾಜದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋದು ಇದೇ ಇದರ ಮುಖ್ಯ ಉದ್ದೇಶ.
ಬಸವಣ್ಣನವರ ಅನುಯಾಯಿಗಳು
ಬಸವಣ್ಣವರ ತತ್ವಗಳನ್ನು ಪ್ರಚಾರ ಮಾಡೋದು ಮತ್ತು ನಮ್ಮ ಜಯಂತಿ ಉತ್ಸವದಿಂದ ಬಂದಂಥ ಉಳಿದಂಥ ಹಣದಲ್ಲಿ ಸಮುದಾಯ ಭವನ ಮತ್ತು ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಹಾಸ್ಟೆಲ್ಗಳನ್ನು ನಿರ್ಮಿಸ್ತಾರೆ. ಇದು ಬೆಂಗಳೂರಿನಲ್ಲಿದೆ ಮಹಾಲಕ್ಷ್ಮಿ ಲೇಔಟು ಮತ್ತು ಬಸವ ಬಸವೇಶ್ವರ ನಗರದಲ್ಲಿ, ಅದೇ ರೀತಿಯಾಗಿ ಹಾವೇರಿಯಲ್ಲಿ ಹಾಸ್ಟೆಲ್, ಮೈಸೂರು ಹಾಸ್ಟೆಲ್ಲು, ಹೀಗೆ ಅನೇಕ ಕಡೆ ಯಾರು ಎಕನಾಮಿಕಲಿ ವೀಕ್ ಇರ್ತಾರೆ ಅಂಥವರಿಗೆ ಸಹಾಯ ಮಾಡೋದೇ ಇದರ ಉದ್ದೇಶ.
ಮುಂದಿನ ವರ್ಷ ಎಲ್ಲಿ ಮಾಡ್ಬೇಕಂತ ಮಾಡಿ
ಅದನ್ನು ಅವರು ಈ ಕೇಂದ್ರ ಸಮಿತಿಯವ್ರು ನಾವು ಓನ್ಲಿ ಜಯಂತಿಗೆ ಅಷ್ಟೇ ನಮ್ಮನ್ನು ನೇಮಿಸಿದ್ರು. ಮುಂದಿನ ಇದರ ಅವರು ಕಾರ್ಯಕಾರಿಣಿ ಸಮಿತಿಯಲ್ಲಿ ನಿರ್ಧಾರ ಮಾಡ್ತಾರೆ.
ಯುವ ಸಮೂಹಕ್ಕೊಂದು ಸಂದೇಶ ಕೊಡಿ ಸರ್.
ಹಾಂ,
ಯುವ ಜನತೆಗೆ ನೊಳಂಬ ಯುವ
ಅಂದರೆ ಯುವ ಜನತೆ ನೋಡಿ, ಯಾವುದೇ ನಮ್ಮ ನೊಳಂಬ ಲಿಂಗಾಯತರು ಇರ್ಬೋದು, ಎಲ್ಲರನ್ನೂ ಸಮಾನ ಕಾಣುವ, ತಮ್ಮಾಗಿ ಕಾಣುವ, ಸಮಾನಾಗಿ ಕಾಣುವ ಒಂದು ಸಮಾಜ. ಸಂದೇಶ ಅಂದರೆ ಯುವಕರು ವಚನ ವಚನಗಳನ್ನು ಓದಿ ತಿಳ್ಕೋಬೇಕು, ನಮ್ಮ ಧರ್ಮವನ್ನು ಸಂರಕ್ಷಣೆ ಮಾಡಬೇಕು.
ಅಲ್ಲ, ಇಂಥ ಧಾರ್ಮಿಕ ಕಾರ್ಯಕ್ರಮಗಳಿಗೆ
ಮುಂದಿನ ಪೀಳಿಗೆಗೆ ಇದು ಪೀಳಿಗೆಗೆ ನಮ್ಮ ಕಲ್ಚರ್ ಏನಿದೆ, ನಮ್ಮ ರಾಜ್ಯದ ದೇಶದ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕನ್ನೋದು ಇದರ ಉದ್ದೇಶ.
ಪಸರಿಸ್ಬೇಕು.
ಸಿದ್ದರಾಮ ಜಯಂತಿಯನ್ನು ಭಾಳ ಅದ್ಧೂರಿಯಿಂದ ಎರಡು ದಿವಸಗಳ ಕಾಲ ಮಾಡಿದ್ದೇವೆ. ಸೊ ಇವತ್ತು ಭಾಳ ಯಶಸ್ವಿಯಾಗಿ ಮಠಮಾನ್ಯರ ಒಡಗೂಡಿ ಎಲ್ಲ ಸಮಾಜ ಬಾಂಧವರು ಮತ್ತು ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸೇರಿ ಅದ್ಧೂರಿಯಾಗಿ ಸಿದ್ದರಾಮ ಜಯಂತಿಯನ್ನು ಮಾಡಿದ್ದೇವೆ. ಸಿದ್ದರಾಮರ ಅನುಯಾಯಿಗಳೆಲ್ಲರೂ ಮುಂದಿನ ದಿನಗಳಲ್ಲಿ ಸಿದ್ದರಾಮಗೌಡರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಸಮಾಜವನ್ನು ತೆಗೆದುಕೊಂಡು ಹೋಗ್ಬೇಕು ಮತ್ತು ಮುಂದಿನ ಪೀಳಿಗೆಗೆ ಸಿದ್ದರಾಮರ ಕೊಟ್ಟಂಥ ಕೊಡುಗೆಗಳನ್ನು ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ.
ಏ ಮಾತಾಡಿ.
ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ತಾವು ಇದಕ್ಕೆ.
ನಾಡಿನ ಸಮಸ್ತ ಜನತೆಗೆ ಶ್ರೀ ಗುರು ಸಿದ್ದರಾಮೇಶ್ವರರು ಹನ್ನೆರಡನೇ ಶತಮಾನದಲ್ಲಿ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಬಸವಣ್ಣವರ ಸಮಕಾಲೀನಲ್ಲಿ ಬಸವಣ್ಣವರ ಜೊತೆಯಲ್ಲಿ ಅನುಭವ ಮಂಟಪದಲ್ಲಿ ದೀಕ್ಷೆಯನ್ನು ಪಡೆದು, ಬಹುಶಃ ಅವತ್ತಿನ ದಿನಮಾನಗಳಲ್ಲಿ ಸಮಾಜ ಒಂದು ಹೀನಾಯ ಸ್ಥಿತಿಯಲ್ಲಿತ್ತು. ಅಂದರೆ ಕೀಳಿರಿಮೆ, ಜಾತಿ ತಾರತಮ್ಯ ಈ ಥರ ಪದ್ಧತಿಗಳಿಂದ ಮೌಢ್ಯಾಚಾರಗಳ ಆಚರಣೆಗಳಲ್ಲಿ ಭಾಗಿಯಾಗಿತ್ತು. ಅಂತಹ ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಸುಮಾರು ಹತ್ತು ಇಪ್ಪತ್ತು ಲಕ್ಷ ಜನಸಂಖ್ಯೆಯನ್ನು ಹೊಂದಿರುವಂಥ ಸಮಾಜ ಇದು. ಇವತ್ತು ಅವರ ಪ್ರತಿ ಸಿದ್ದರಾಮೇಶ್ವರ ಮನೆಯಲ್ಲಿಟ್ಟುಕೊಂಡು ಗುರುವನ್ನಾಗಿ ಅವರ ವಚನಗಳನ್ನು, ಅವರ ಸಿದ್ಧಾಂತವನ್ನು, ಅವರ ತತ್ವವನ್ನು ಪ್ರತಿಪಾದಿಸ್ತಾ ಇರುವಂಥ ನೊಳಂಬ ಸಮಾಜ ಇವತ್ತು ರಾಜ್ಯದಲ್ಲಿ ಸಾಕಷ್ಟು ಕಾರ್ಯಚಟುವಟಿಕೆಗಳನ್ನು ಸಾಮಾಜಿಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ಉನ್ನತ ಸ್ಥಾನದಲ್ಲಿ ಇವತ್ತು ಸಮಾಜ ಇದೆ. ಬಹುಶಃ ಅದರ ಪ್ರತಿ ವರ್ಷ ಹದಿನಾಲ್ಕು ಮತ್ತು ಹದಿನೈದರಂದು ಮಕರ ಸಂಕ್ರಾಂತಿಯ ದಿನ ರೈತರ ಉತ್ಸವವನ್ನಾಗಿ, ಒಂದು ಸಂಕ್ರಾಂತಿ ದಿನ ನೊಳಂಬೋತ್ಸವವನ್ನಾಗಿ ಸಿದ್ದರಾಮೇಶ್ವರರ ಭಕ್ತರನ್ನು ಸೇರಿಸುವ ಒಂದು ನಿಟ್ಟಿನಲ್ಲಿ ಕೆಲಸ ಕಾರ್ಯಕ್ರಮ ನಡೀತಾ ಇದೆ. ಈ ವರ್ಷದಲ್ಲಿ ಬಹುಶಃ ಎಂಟುನೂರ ಐವತ್ತೆರಡನೆಯ ಗುರು ಸಿದ್ದರಾಮೇಶ್ವರ ಜಯಂತಿ ನಮ್ಮ ಬೆಂಗಳೂರು ನಗರದಲ್ಲಿ ಅರಮನೆ ಮೈದಾನದಲ್ಲಿ ಅದ್ಧೂರಿಯಾಗಿ ಸಾವಿರಾರು ಜನಕ್ಕೆ ಇವತ್ತು ಒಂದು ಸಿದ್ದರಾಮೇಶ್ವರ ತತ್ವವನ್ನು ಸಾರುವಂಥ ಕೆಲಸ ಆಗಿದೆ. ಇದಕ್ಕೆ ಸಮಿತಿಯವರು ಎಲ್ಲ ರೀತಿಯ ಸಮಾಜದ ಬಂಧುಗಳು ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಗೆ ದುಡಿದಿದ್ದಾರೆ. ಅವರೆಲ್ಲರೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಅದರ ಜೊತೆಯಲ್ಲಿ ನಾಡಿನಾದ್ಯಂತ ಇರುವಂಥ ಸಿದ್ದರಾಮಣ್ಣರ ಭಕ್ತರು ಸಿದ್ದರಾಮಣ್ಣರ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಇನ್ನು ಹೆಚ್ಚಿಗೆ ಶರಣರ ಸಂದೇಶವನ್ನು ನಾಡಿಗೆ, ಜಗತ್ತಿಗೆ, ಯುವ ಪೀಳಿಗೆಗೆ ಮತ್ತು ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಮುಟ್ಟಿಸುವಂಥ ಕೆಲಸವನ್ನು ಸಮಾಜದ ವತಿಯಿಂದ ಮಾಡುವಂಥ ಕೆಲಸ ಆಗಬೇಕಾಗಿದೆ. ಅದನ್ನು ನಾವು ಖಂಡಿತ ಮಾಡ್ತೀವಿ.